ನವೆಂಬರ್ ತಿಂಗಳಲ್ಲಿ ನಾವು ಕನಕ ಪಂಚಮಿ ಸಾಂಸ್ಕೃತಿಕೋತ್ಸವ ಕಾರ್ಯಕ್ರಮವನ್ನ ನಮ್ಮ ಮನ್ಸೂರು ರೇವಣ್ ಸಿದ್ದೇಶ್ವರ ಮಹಾಮಠ ವಿದ್ಯಾಪೀಠ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಭಾಗಿತ್ವದಲ್ಲಿ ಪ್ರತಿ ವರ್ಷ ಮಾಡ್ತಿದ್ವಿ ಓಸಲ ಕನಕ ಜಯಂತಿ ಸ್ವಲ್ಪ ಸರ್ಕಾರದ ಒಂದಷ್ಟು ನಿಲುವುಗಳಿಂದ ಮತ್ತು ಆ ಕಾರ್ಯಕ ಸರ್ಕಾರದ ಕಾರ್ಯಕ್ರಮ ಅವತ್ತು ಇದ್ದಿದ್ದರಿಂದ ಅವತ್ತಿನ ದಿನ ನಾವು ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ನಾ ಈ ಸೆಪ್ಟೆಂಬರ್ ಐದರಿಂದ ಒಂಬತ್ತರವರೆಗೆ ನಮ್ಮ ಮನ್ಸೂರು ರೇವಣ್ ಸಿದ್ದೇಶ್ವರ ಮಹಾಮಠದ ಯಾತ್ರಿ ನಿವಾಸ ಸಭಾಂಗಣದಲ್ಲಿ ಏರ್ಪಾಟ್ ಮಾಡಲಾಗಿದೆ ಆ ಕಾರ್ಯಕ್ರಮ ಐದು ದಿನ ಈ ಒಂದು ಕಾರ್ಯಕ್ರಮ ನಡೆಯುವುದರಿಂದ ಮತ್ತು ರಾಜ್ಯದ ಮತ್ತು ಜಿಲ್ಲೆಯ ಮತ್ತು ನಮ್ಮ ಬೇರೆ ಬೇರೆ ಭಾಗಗಳಿಂದ ಪ್ರಖ್ಯಾತವಾದಂಥ ಕಲಾ ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾವ ಅವು ಜನಪದ ಕಲಾ ತಂಡಗಳಿರ್ಬೋದು ಆ ಅಥವಾ ಬೇರೆ ಬೇರೆ ಕಲಾ ಪ್ರಕಾರಗಳ ಕಲಾ ತಂಡಗಳಿರ್ಬೋದು ಸುಮಾರು ಒಂದು ನಾಲ್ವತ್ತು ನಲವತ್ತೈದು ಕಲಾ ತಂಡಗಳು ಭಾಗವಹಿಸ್ತವೆ ಮತ್ತು ಈ ಆರನೇ ತಾರೀಕಿಗೆ ಈ ಕಾರ್ಯಕ್ರಮದ ಒಂದು ಎರಡನೇ ದಿನ ಅವತ್ತ ಕನಕ ಕೈಗೋಷ್ಠಿ ಮತ್ತು ಜನರಲ್ ಕೈಗೋಷ್ಠಿ ಏರ್ಪಾಟ್ ಮಾಡಿವಿ ಅವತ್ತೂ ಕೂಡ ಕಲಾ ತಂಡಗಳ ಪ್ರದರ್ಶನ ಇರ್ತದೆ ಮತ್ತು ಏಳನೇ ತಾರೀಕು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದು ರವಿವಾರ ಅವತ್ತ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಜಿಲ್ಲಾ ಮಂತ್ರಿಗಳಾದಂತ ಸಂತೋಷ್ ಲಾಡ್ ಅವರು ಉದ್ಘಾಟನೆ ಮಾಡ್ತಾರೆ ಅವ್ರ ಜೊತೆ ಜೊತೆಗೇನೆ ಘನ ಉಪಸ್ಥಿತಿಯನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ವಹಿಸ್ಕೊಳ್ತಾರೆ ಮತ್ತು ಸಭಾಪತಿ ಬಸವರಾಜ್ ಹೊರಾಟಿ ಅವರು ಕೂಡ ಇಲ್ಲಿ ಉಪಸ್ಥಿತಿಯಲ್ಲಿರ್ತಾರೆ ಅಹ್ ಆಮೇಲೆ ಇಲಾಖಾ ಮಂತ್ರಿ ಶಿವರಾಜ್ ತಂಗಡಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ತಂಗಡಿಗೆ ಅವರು ಕೂಡ ವಹಿಸ್ಕೊಳ್ತಾರೆ ಆಮೇಲೆ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಧಾನ ಪರಿಷತ್ ಸದಸ್ಯರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ ಆಮೇಲೆ ಆ ಹತ್ತುವರಿಗೆ ವಿಚಾರ ಸಂಕೀರ್ಣ ಕನಕದಾಸರು ಈ ನಾಡು ಕಂಡ ಅತ್ಯಂತ ಮುಸ್ಸದ್ದಿ ಕವಿಗಳು ದಾರ್ಶನಿಕರು ಆಮೇಲೆ ಹರಿಭಕ್ತಿ ಸಾರ ಮೋಹನ ತರಂಗಿನಿ ರಾಮದ ಚರಿತ್ರೆ ಮುಂಡಿಗೆಗಳು ಕೀರ್ತನೆಗಳು ಅನೇಕ ಉಗಾಭೋಗಗಳು ಕೀ ಸಾಕಷ್ಟು ಸಾಹಿತ್ಯ ಕ್ಷೇತ್ರದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ದಾಸ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಂಪರೆಗೆ ಅವರ ಸಾಹಿತ್ಯ ಅವರ ಬರವಣಿಗೆ ಅವರ ಬರಹಗಳ ಕುರಿತು ವಿಚಾರ ಸಂಖ್ಯೆ ನೀಡುತ್ತದೆ ಆ ವಿಚಾರ ಸಂಕಿರಣದ ಉದ್ಘಾಟಕರಾಗಿ ಆ ರಂಗಾಯಣ ನಿರ್ದೇಶಕರು ಧಾರವಾಡದ ಡಾಕ್ಟರ್ ರಾಜು ತಾಳಿಕೋಟೆ ಅವರು ಇರ್ತಾರೆ ಮತ್ತು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕುಮಾರ್ ಬೆಕ್ಕೇರಿ ಅವರು ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರು ಇರುತ್ತಾರೆ ಅದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಹನುಮಗೌರ್ ಪಾಟೀಲ್ ಕನಕ ಅಧ್ಯಯನ ಪೀಠದ ಸಂಯೋಜಕರು ಕರ್ನಾಟಕ ವಿಶ್ವವಿದ್ಯಾಲಯ ಆ ಅವರು ಜೊತೆ ಜೊತೆಗೆ ಇನ್ನೂ ಅನೇಕ ಇದರ ಇವರು ಯಾರು ಸಾಧಕರು ಆಮೇಲೆ ನಮ್ಮ ಕರ್ನಾಟಕ ನೌಕರರ ಸಂಘದ ಸವನೂರವರು ಆಮೇಲೆ ರಮೇಶ ನಲವಡಿ ಅವರು ಆಮೇಲೆ ಎನ್ ಹೆಚ್ ಪೂಜಾರವರು ಕಲಾ ಸಂಗಮದ ಪ್ರಭು ಅಂಜುರಾಯ್ರು ಅನೇಕ ಕವಿಗಳು ಸಾಹಿತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆಮೇಲೆ ಅವತ್ತನೇ ಕನಕ ಪ್ರಶಸ್ತಿ ಕೂಡ ನಾವು ಮಾಡ್ತೀವಿ ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಹಿತ್ಯ ಕ್ಷೇತ್ರ ಇರ್ಬೋದು ಆಮೇಲೆ ಉದ್ಯೋಗ ಕ್ಷೇತ್ರ ಇರ್ಬೋದು ಆಮೇಲೆ ಕಲಾಕ್ಷೇತ್ರ ಇರ್ಬೋದು ಆಮೇಲೆ ಶಿಕ್ಷಣ ಕ್ಷೇತ್ರ ಇರ್ಬೋದು ಕೃಷಿ ಕ್ಷೇತ್ರ ಇರಬಹುದು ಸಂಘಟನೆ ಕ್ಷೇತ್ರ ಇರಬಹುದು ಪರಿವರ್ತನ ಕ್ಷೇತ್ರ ಇರಬಹುದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಸಾಧಕರನ್ನ ಗುರುತಿಸಿ ಅವರಿಗೆ ಕನಕ ಪ್ರಶಸ್ತಿಯನ್ನ ನಾವು ಅವತ್ತ ಪ್ರದಾನ ಮಾಡ್ತೇವೆ ಅದರ ಜೊತೆಗೆ ಅನೇಕ ಕಲಾ ತಂಡಗಳು ಬಂದಿರ್ತಾವೆ ಆ ಕಲಾ ಕಾರ್ಯಕ್ರಮಗಳ ಕಾರ್ಯಕ್ರಮದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯ ಸದ್ಭಕ್ತರು ಅಭಿಮಾನಿಗಳು ಕನಕರ ಭಕ್ತರು ಎಲ್ಲರೂ ಕೂಡ ಭಾಗವಹಿಸ್ತಾರೆ ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸ್ಬೇಕಂತೇಳಿ ಹೇಳಿ ಮೂಲಕ ನಾನು ವಿನಂತಿ ಮಾಡ್ತೀನಿ